ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತಹ ಒಂದು BIG BREAKING NEWS ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಭಾನುವಾರದ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ಹನ್ನೆರಡನೇ ತಾರೀಕು ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗುತ್ತೆ ಅಂತ. ಹಾಗೆ ನಿನ್ನೆಯ ವಿಡಿಯೋದಲ್ಲೂ ಕೂಡ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. Especially R B I governor ಒಂದು ನೆಗೆಟಿವ್ ಪಾಯಿಂಟ್ ಅನ್ನ ಹೈಲೈಟ್ ಮಾಡಿದ್ರು ತಮ್ಮ ಇಂಟರ್ವ್ಯೂ ನಲ್ಲಿ, ಅದ್ರ ಬಗ್ಗೆ ಕೂಡ ಕವರ್ ಮಾಡಿದ್ದೆ. ಫೈನಲಿ ಇವತ್ತು ಡೇಟಾ ರಿಲೀಸ್ ಆಗಿದೆ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಈ ಡೇಟಾ ಬಂದಿದೆ. ಅದಕ್ಕಿಂತ ಮುಂಚೆ ಆ ಡೇಟಾ ಯಾವುದು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಮಾರ್ಕೆಟ್ ಮೇಲೆ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಇವತ್ತು ರಿಲೀಸ್ ಆಗಿರುವಂತಹ ಡೇಟಾ ಯಾವುದು ಅಂತಂದ್ರೆ ಅದು ಇನ್ಫ್ಲೇಷನ್ ಡೇಟಾ. ನಿನ್ನೆ ಅಮೆರಿಕದ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗಿತ್ತು. ಇವತ್ತು ನಮ್ಮ ಮಾರ್ಕೆಟ್ ನ ಅಂದ್ರೆ ನಮ್ಮ ಇಂಡಿಯನ್ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗಿದೆ. ಯಾವ ರೀತಿ ಬಂದಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ನಿನ್ನೆ ಅಂತೂ ಅಮೆರಿಕನ್ ಮಾರ್ಕೆಟ್ ಇಂದ ಬಂದಂತಹ ಸುದ್ದಿ ಪಾಸಿಟಿವ್ ಇತ್ತು. ನಮ್ಮ ದೇಶದಿಂದ ಬಂದಿರುವಂತಹ ಸುದ್ದಿ ಹೇಗಿದೆ ಅದನ್ನ ನೋಡೋಣ. ಮೊದಲಿಗೆ ಹೆಡ್ಲೈನ್ ಗಳನ್ನ ನೋಡ್ಕೊಂಡು ಡೀಟೇಲ್ ನ್ಯೂಸ್ ಅನ್ನ ನೋಡೋಣ. ಗೆಳೆಯರು ನೋಡಬಹುದು, retail inflation at four month high rises to five point zero eight in June. ಅಂದ್ರೆ ನಾಲ್ಕು ತಿಂಗಳ ಹೈಯನ್ನ ತಲುಪಿದೆ ರಿಟೇಲ್ ಇನ್ಫ್ಲೇಷನ್ ಐದು ಪಾಯಿಂಟ್ ಸೊನ್ನೆ ಎಂಟಕ್ಕೆ ಜೂನ್ ತಿಂಗಳಲ್ಲಿ. ಇಲ್ಲೂ ಕೂಡ ನೋಡಬಹುದು, retail inflation accelerates to five point zero eight percent in June. ಇಲ್ಲೂ ಕೂಡ ನೋಡಬಹುದು, C P I inflation in June rises to four month high of five point zero eight percent. ಅಂದ್ರೆ ಕ್ಲಿಯರ್ ಆಗಿ ನಮಗೆ ಗೊತ್ತಾಗ್ತಾ ಇದೆ ಇನ್ಫ್ಲೇಷನ್ ಜಾಸ್ತಿ ಆಗಿದೆ ಅಂತ. ಅಂದ್ರೆ ಹಿಂದಿನ ತಿಂಗಳು ಏನ್ ಡೇಟಾ ಬಂದಿತ್ತು ಅದಕ್ಕಿಂತ ಜಾಸ್ತಿ ಆಗಿದೆ ಅನ್ನೋದನ್ನ ನಾವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬಹುದು ಹೆಡ್ಲೈನ್ಗಳಲ್ಲೇ. ಹಾಗಾದ್ರೆ ಎಷ್ಟು ಬಂತು ಎಷ್ಟು ಬಂತು ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅದು ಇಂಪಾರ್ಟೆಂಟ್ ಆಗುತ್ತೆ. ಎಸ್ಟಿಮೇಷನ್ಗಿಂತ ಜಾಸ್ತಿ ಬಂದಿದ್ಯಾ ಅಥವಾ ಎಸ್ಟಿಮೇಷನ್ ಇದ್ದಷ್ಟೇ ಬಂದಿದ್ಯಾ ಅಥವಾ ಅದಕ್ಕಿಂತ ಕಡಿಮೆ ಬಂದಿದ್ಯಾ? ಇಲ್ಲಂತೂ ಜೂನ್ ಅಲ್ಲಿ ರೈಸ್ ಆಗಿದೆ ಅಂತ ಕೊಟ್ಟಿದ್ದಾರೆ, ಆದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅಂತ ಹೆಡ್ಲೈನ್ಗಳಲ್ಲಿ ಇಲ್ಲ. ಸೊ ನೋಡೋಣ, ಅದ್ರ ಬಗ್ಗೆ ಕೂಡ ಡೈವ್ ಇನ್ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಡೀಟೇಲ್ ಆಗಿ. ನಾನೀಗ ಇನ್ವೆಸ್ಟಿಂಗ್ ಡಾಟ್ ಕಾಮ್ ಓಪನ್ ಮಾಡಿದ್ದೀನಿ. ಇಲ್ಲಿ ಎಸ್ಟಿಮೇಷನ್ಸ್ ಇರುತ್ತೆ, ನೀವು ಇಲ್ಲಿ ನೋಡಬಹುದು, ಡೇಟ್ ಕೂಡ ನೋಡಬಹುದು, ಜುಲೈ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೇಟೆಸ್ಟ್ ರಿಲೀಸ್, ಇವತ್ತೇ ರಿಲೀಸ್ ಆಗಿರುವಂತಹ ಡೇಟಾ. ಫೋರ್ಕಾಸ್ಟ್ ಬಂದು ಫೋರ್ ಪಾಯಿಂಟ್ ಏಟ್ ಪರ್ಸೆಂಟ್ ಇತ್ತು, ಬಂದಿರೋದು ಫೈವ್ ಪಾಯಿಂಟ್ ಜೀರೋ ಏಟ್. ಇದನ್ನ ನೋಡಿದ್ರೆ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು, ಇದು ಮಾರ್ಕೆಟ್ಗೆ ಬಿಗ್ ನೆಗೆಟಿವ್ ಪಾಯಿಂಟ್ ಅಂತ. ಯಾಕೆಂತಂದ್ರೆ ಫೋರ್ ಪಾಯಿಂಟ್ ಏಟ್ ಇದ್ದಿದ್ದು four point eight three, four point eight four ಅಥವಾ ಏಟ್ ಫೈವ್ ಈ ರೀತಿಯಾಗಿದ್ದಿದ್ರೆ ಬಿಗ್ ಇಂಪ್ಯಾಕ್ಟ್ ಆಗ್ತಿರ್ಲಿಲ್ಲ. ಬಟ್ ಫೋರ್ ಪಾಯಿಂಟ್ ಏಟ್ ಇದ್ದಿದ್ದು ಮೋರ್ ದೆನ್ ಫೈವ್ ಆಗ್ಬಿಟ್ಟಿದೆ. ಸೊ ಇದು ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಹಾಗಾದ್ರೆ ಮಾರ್ಕೆಟ್ ಸೋಮವಾರ ಬೀಳುತ್ತಾ? ವೈಟ್, ಇಲ್ಲಿ ಸ್ವಲ್ಪ ಟ್ರಿಕಿ ಮ್ಯಾಟರ್ ಇದೆ, ಅದೇನು ಅನ್ನೋದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಜಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡಿ ಆರಾಮಾಗಿ. ಖಂಡಿತ ಜಾಸ್ತಿ ಆಗಿದೆ ಜೂನಲ್ಲಿ, ಅದು ಬಿಗ್ ನೆಗೆಟಿವ್ ಪಾಯಿಂಟ್. ಬಟ್ ಇಷ್ಟಕ್ಕೆ ಸ್ಟೋರಿ ಮುಗ್ದಿಲ್ಲ, ಇನ್ನು ಮುಂದುವರಿಯುತ್ತೆ. ಬನ್ನಿ ಇನ್ನು ನೋಡೋಣ. ಮೊದಲಿಗೆ ಇಲ್ಲಿ ನೋಡಬಹುದು, ಜೂನ್ ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿ ಬಂದಿದೆ. ಫೋರ್ ಪಾಯಿಂಟ್ ಎಂಟ್ ಇಂದ ಮೇನಲ್ಲಿ ಇದ್ದದ್ದು ಫೈವ್ ಪಾಯಿಂಟ್ ಜೀರೋ ಏಟ್ ಹೋಗಿದೆ. ಹಾಗೆ ಫುಡ್ ಇನ್ಫ್ಲೇಷನ್ ನೋಡಬಹುದು, ನೈನ್ ಪಾಯಿಂಟ್ ತ್ರೀ ಸಿಕ್ಸ್ ಆಗಿದೆ. ಹಿಂದಿನ ತಿಂಗಳಲ್ಲಿ ಏಟ್ ಪಾಯಿಂಟ್ ಸಿಕ್ಸ್ ನೈನ್ ಇತ್ತು. ಇದೇ ತುಂಬಾನೇ ಸೀರಿಯಸ್ ಮ್ಯಾಟರ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ತುಂಬಾ ದಿನದಿಂದ ಕೂಡ ಏಟ್ ನೈನ್ ಟೆನ್ ರೇಂಜ್ ಅಲ್ಲಿ ಹೋಗ್ತಾ ಇದೆ. ಈಗಲೂ ಕೂಡ ಮತ್ತೆ ರೈಸ್ ಆಗಿದೆ ನೋಡಬಹುದು, ಏಟ್ ಪಾಯಿಂಟ್ ಸಿಕ್ಸ್ ನೈನ್ ಇಂದ ನೈನ್ ಪಾಯಿಂಟ್ ತ್ರೀ ಸಿಕ್ಸ್ ಗೆ ಹೋಗಿದೆ. ಬಿಗ್ ಚೇಂಜಸ್ ಆಗಿದೆ ಅಂತಾನೆ ಹೇಳ್ಬೋದು ಫುಡ್ ಇನ್ಫ್ಲೇಷನ್ ಅಲ್ಲಿ.
ನಂತರ ರೂರಲ್ ಇನ್ಫ್ಲೇಷನ್ ಕೂಡ ನೋಡಬಹುದು, ಫೈವ್ ಪಾಯಿಂಟ್ ತ್ರೀ ಫೋರ್ ಇಂದ ಫೈವ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಹೋಗಿದೆ. ಇದು ಕೂಡ ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ನಂತರ ಅರ್ಬನ್ ಇನ್ಫ್ಲೇಷನ್ ಮೋಡರೇಟ್ ಆಗಿದೆ ಅಂತಾನೆ ಹೇಳ್ಬೋದು, ಫೋರ್ ಪಾಯಿಂಟ್ ಟೂ ಒನ್ ಇಂದ ಫೋರ್ ಪಾಯಿಂಟ್ ತ್ರೀ ನೈನ್. ಇಲ್ಲಿ ಬಿಗ್ ಚೇಂಜಸ್ ಆಗಿಲ್ಲ, ಸ್ವಲ್ಪ ಜಾಸ್ತಿ ಆಗಿದೆ ಖಂಡಿತ. ಬಟ್ ಏನು ರೂರಲ್ ಅಲ್ಲಿ ಜಾಸ್ತಿ ಆಗಿದೆ ಅಷ್ಟು ಜಾಸ್ತಿ ಆಗಿಲ್ಲ. ರೂರಲ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದ ಇನ್ಫ್ಲೇಷನ್ ಗ್ರೋತ್ ಇದೆ ಅರ್ಬನ್ ಅಲ್ಲಿ. ಹಾಗೆ ಕೋರ್ ಇನ್ಫ್ಲೇಷನ್ ನೋಡಬಹುದು, ತ್ರೀ ಪಾಯಿಂಟ್ ಒನ್ ಪರ್ಸೆಂಟ್ ಇತ್ತು ಮೇನಲ್ಲಿ, ಈಗಲೂ ಕೂಡ ತ್ರೀ ಪಾಯಿಂಟ್ ಒನ್ ಪರ್ಸೆಂಟ್ ಇದೆ, ಅಲ್ಲೇನು ಚೇಂಜಸ್ ಆಗಿಲ್ಲ. ಹಾಗೆ ಮೇ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಕೂಡ ರಿಲೀಸ್ ಆಗಿದೆ. ಇಲ್ಲಿ ಒಳ್ಳೆ ಪ್ರಮಾಣದ ಪರ್ಫಾರ್ಮೆನ್ಸ್ ಇದೆ. ಫೋರ್ ಪಾಯಿಂಟ್ ನೈನ್ ಎಸ್ಟಿಮೇಷನ್ಸ್ ಇತ್ತು, ಫೈವ್ ಪಾಯಿಂಟ್ ನೈನ್ ಬಂದಿದೆ. ಸೊ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಜಾಸ್ತಿ ಆದಷ್ಟು ಎಕಾನಮಿಗೆ ಒಳ್ಳೇದು. ಅದೇ ರೀತಿ ಗ್ರೋತ್ ಕಂಡು ಬಂದಿದೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಅಲ್ಲಿ. ಬಟ್ ಸಿ ಪಿ ಐ ಅಲ್ಲಿ ಖಂಡಿತ ಬಿಗ್ ನೆಗೆಟಿವ್ ಪಾಯಿಂಟ್ ನಮಗೆ ಕಾಣ್ತಾ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಎಲ್ಲ ಕಡೆ ಕೂಡ ಜಾಸ್ತಿನೇ ಆಗಿದೆ. ಫುಡ್ ಇನ್ಫ್ಲೇಷನ್ ಆಗ್ಬೋದು, ರೂರಲ್ ಇನ್ಫ್ಲೇಷನ್ ಆಗ್ಬೋದು, ಅಥವಾ ಓವರ್ ಆಲ್ ಕಂಬೈನ್ಡ್ ಇನ್ಫ್ಲೇಷನ್ ಆಗ್ಬೋದು, ಎಲ್ಲ ಕಡೆ ಕೂಡ ಜಾಸ್ತಿ ಆಗಿದೆ. ಜೊತೆಗೆ ಎಸ್ಟಿಮೇಷನ್ಸ್ ಅನ್ನು ಕೂಡ ಬೀಟ್ ಮಾಡಿ ಮೇಲೆ ಹೋಗಿದೆ. ಇದು ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಆದ್ರೆ ಇಲ್ಲಿರುವಂತ ಇಂಪಾರ್ಟೆಂಟ್ ಟ್ರಿಕ್ ಏನಪ್ಪಾ ಅಂತಂದ್ರೆ ಅದು R B I. R B I ಪ್ರತಿ ಮಾನಿಟರಿ ಪಾಲಿಸಿ ಕಮಿಟಿ ಮೀಟಿಂಗ್ ಅಲ್ಲೂ ಕೂಡ ಇನ್ಫ್ಲೇಷನ್ ಫೋರ್ಕಾಸ್ಟ್ ಅನ್ನ ಕೊಡುತ್ತೆ. ಅದು ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. ನಾನು ಕೂಡ ಪ್ರತಿ ಸಲ ಎಂ ಪಿ ಸಿ ಮೀಟಿಂಗ್ ಆದಾಗ್ಲೂ ಕೂಡ ವಿಡಿಯೋ ಕವರ್ ಮಾಡಿ ಅದರ ಔಟ್ಕಮ್ ಅನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಎಂ ಪಿ ಸಿ ಮೀಟಿಂಗ್ ಅಲ್ಲಿ ಫೋರ್ಕಾಸ್ಟ್ ಎಷ್ಟು ಕೊಟ್ಟಿದ್ರು ಅದು ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ನಾನು ಹಳೆ ನ್ಯೂಸ್ ಅನ್ನ ಓಪನ್ ಮಾಡ್ತೀನಿ, ನೋಡೋಣ ಎಷ್ಟಿತ್ತು ಅಂತ. ಗೆಳೆಯರೆ, ನಾನು ಎಂ ಪಿ ಸಿ ಮೀಟಿಂಗ್ ನ ಔಟ್ಕಮ್ ನ್ಯೂಸ್ ಅನ್ನ ಓಪನ್ ಮಾಡಿದ್ದೀನಿ. ಡೇಟ್ ಕೂಡ ನೋಡಬಹುದು, ಜೂನ್ ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಹಿಂದಿನ ತಿಂಗಳು ಎಂ ಪಿ ಸಿ ಮೀಟಿಂಗ್ ಆಗಿದ್ದು ಆಗಿನ ಔಟ್ಕಮ್ ಬಗ್ಗೆ ನಾವಾಗ ತಿಳ್ಕೊಂಡಿದ್ವಿ. ಇದರಲ್ಲಿ ಇನ್ಫ್ಲೇಷನ್ ಬಗ್ಗೆ ಕೂಡ ಫೋರ್ಕಾಸ್ಟ್ ಅನ್ನ ಕೊಟ್ಟಿದ್ರು. ನಾವೆಲ್ಲ ಕೆಳಗಡೆ ಹೋದ್ರೆ ಇದು ಜಿ ಡಿ ಪಿ ಫೋರ್ಕಾಸ್ಟ್ ಬಗ್ಗೆ. ಹಾಗೆ ಕೆಳಗಡೆ ಹೋದ್ರೆ ನೋಡಬಹುದು, ಇಲ್ಲಿ ಇನ್ಫ್ಲೇಷನ್ ಫೋರ್ಕಾಸ್ಟ್ ಇದೆ. ಸೊ ಇನ್ಫ್ಲೇಷನ್ ಫೋರ್ಕಾಸ್ಟ್ ಅಲ್ಲಿ ಎಫ್ ವೈ ಟ್ವೆಂಟಿ ಫೈವ್ ಅಲ್ಲಿ ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ರು. ಬಟ್ ನಮ್ಗೆ ಇಂಪಾರ್ಟೆಂಟ್ ಈಗ ಕ್ಯೂ ಒನ್, ಯಾಕಂದ್ರೆ ಕ್ಯೂ ಒನ್ ಆಗಿದೆ. ಏಪ್ರಿಲ್, ಮೇ, ಜೂನ್ ಮೂರ್ ತಿಂಗಳಾಗಿದೆ. ಸೊ ಆ ಮೂರು ತಿಂಗಳಲ್ಲಿ ಫೋರ್ ಪಾಯಿಂಟ್ ನೈನ್ ಪರ್ಸೆಂಟ್ ಇರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಆರ್ ಬಿ ಐ ಕೊಟ್ಟಿತ್ತು. ಹಾಗಾದ್ರೆ ಈ ಫೋರ್ ಪಾಯಿಂಟ್ ನೈನ್ ಪರ್ಸೆಂಟ್ ಏನಿದೆ ಇದಕ್ಕಿಂತ ಜಾಸ್ತಿ ಆಗಿದೆಯಾ, ಇದಕ್ಕಿಂತ ಕಡಿಮೆ ಆಗಿದೆಯಾ? ಇನ್ ಕೇಸ್ ಇದಕ್ಕಿಂತ ಜಾಸ್ತಿ ಆಗಿದ್ರೆ ಖಂಡಿತ ಅದು ಮಾರ್ಕೆಟ್ಗೆ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಆದ್ರೆ ಇದಕ್ಕಿಂತ ಕಡಿಮೆ ಆಗಿದ್ರೆ ಅದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಇನ್ ಕೇಸ್ ಇಷ್ಟೇ ಬಂದ್ರೆ ನೋ ಸಿಹಿ ನೋ ಕಹಿ, ನಾರ್ಮಲ್ ಆಗ್ಬಿಡುತ್ತೆ. ಸೊ ಎಷ್ಟು ಬಂದಿದೆ ಅದನ್ನ ನಾವು ಕ್ಯಾಲ್ಕುಲೇಟ್ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈಗ. ಅದನ್ನ ನಾವು ನೋಡ್ಲಿಕ್ಕೆ ನಾನು ಮತ್ತೆ ವಾಪಸ್ ಇನ್ವೆಸ್ಟಿಂಗ್ ಡಾಟ್ ಕಾಮ್ಗೆ ಬರ್ತೀನಿ. ಇಲ್ಲಿ ಮೂರು ತಿಂಗಳ ಡೇಟಾ ಇರುತ್ತೆ, ಹಾಗಾಗಿ ಇಲ್ಲಿದೆ ನೋಡ್ಬೋದು, ಏಪ್ರಿಲ್ದಿದೆ, ಮೇದಿದೆ, ಜೂನ್ದಿದೆ. ನಾನು ಕ್ಯಾಲ್ಕುಲೇಟರ್ ಓಪನ್ ಮಾಡ್ತೀನಿ. ಸೊ ಕ್ಯಾಲ್ಕುಲೇಟರ್ ಓಪನ್ ಮಾಡಿ ಈ ಮೂರು ತಿಂಗಳದ ಪ್ಲಸ್ ಮಾಡಿ ನೋಡೋಣ. ಏಪ್ರಿಲ್ ಅಲ್ಲಿ ಫೋರ್ ಪಾಯಿಂಟ್ ಏಟ್ ತ್ರೀ, ಮೇನಲ್ಲಿ ಫೋರ್ ಪಾಯಿಂಟ್ ಸೆವೆನ್ ಫೈವ್, ನಂತರ ಜೂನ್ ಅಲ್ಲಿ ಈಗ five point zero eight. Plus ಮಾಡಿದ್ರೆ ಫೋರ್ಟೀನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಬಂತು. ಇದನ್ನ ಡಿವೈಡೆಡ್ ಬೈ ತ್ರೀ ಮಾಡೋಣ, ಯಾಕಂದ್ರೆ ಮೂರು ತಿಂಗಳದಲ್ವಾ. ಸೊ ತ್ರೀ ಮಾಡೋಣ. ತ್ರೀ ಮಾಡಿದ್ರೆ ಎಷ್ಟು ಬರುತ್ತೆ ನೋಡ್ಬೋದು, ಫೋರ್ ಪಾಯಿಂಟ್ ಏಯ್ಟ್ ಏಯ್ಟ್ ಬಂತು. ಅಂದ್ರೆ ಓವರ್ ಆಲ್ ಕ್ಯೂ ಒಂದು ಇನ್ಫ್ಲೇಷನ್ ಡೇಟಾ ಬಂದು four point eight eight percent. So four point eight eight percent ಬಂದ್ರೆ ಹಾಗಾದ್ರೆ ಆರ್ ಬಿ ಐ ಎಸ್ಟಿಮೇಷನ್ಸ್ ಎಷ್ಟಿತ್ತು? Four point nine. So ಹಾಗಾದ್ರೆ ಈಗ ಬಂದಿರೋದೆಷ್ಟು? Four point eight eight. ಎಲ್ಲಿದೆ? ಪ್ಲಸ್ ಆಗಿದೆಯಾ, ಮೈನಸ್ ಆಗಿದೆಯಾ? ಹಾಗೆ ನೋಡಿದ್ರೆ ಸ್ಲೈಟ್ಲಿ ಮೈನಸ್ ಆಗಿದೆ, ಬಟ್ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಬೇಕಿದ್ರು ಹೇಳ್ಬೋದು. ಅಂದ್ರೆ ಆರ್ ಬಿ ಐ ಫೋರ್ಕಾಸ್ಟ್ ಏನಿತ್ತು ಫೋರ್ ಪಾಯಿಂಟ್ ನೈನ್ ಪರ್ಸೆಂಟ್ ಅಲ್ಲೇ ಇದೆ. ಸೊ ಅಲ್ಲೇ ಇರೋದ್ರಿಂದ ಇದು ಮಾರ್ಕೆಟ್ಗೆ ಖಂಡಿತ ನೆಗೆಟಿವ್ ಪಾಯಿಂಟ್ ಆಗೋದಿಲ್ಲ, ಹಾಗೆ ಪಾಸಿಟಿವ್ ಪಾಯಿಂಟು ಆಗೋದಿಲ್ಲ. ಯಾಕಂದ್ರೆ ಸೇಮ್ ಡೇಟಾ ಬಂದಿದೆ. ಫೋರ್ ಪಾಯಿಂಟ್ ನೈನ್ ಇತ್ತು ಎಸ್ಟಿಮೇಷನ್ಸ್, ಫೋರ್ ಪಾಯಿಂಟ್ ಏಟ್ ಏಟ್ ಅಥವಾ ಪಾಯಿಂಟ್ ಸಮಥಿಂಗ್ ಗಳನ್ನೆಲ್ಲ ತಗೊಂಡ್ರೆ round figure four point eight nine ಅಂತ ಕೂಡ ಹೇಳ್ಬೋದು. ಅಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ಇದು ಸಿಹಿ ಕಹಿ ಎರಡೂ ಇಲ್ಲ, ನಾರ್ಮಲ್ ಸಪ್ಪೆ ಅಂತ ಹೇಳ್ಬೋದು. ಸೊ ಎಸ್ಪೆಷಲಿ ನಿಮ್ಗೆ ಗೊತ್ತಿದೆ, ಮಾರ್ಕೆಟ್ ಇವತ್ತು ಕೂಡ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದೆ. ಇಂಥ ಸಮಯದಲ್ಲಿ ನೆಗೆಟಿವ್ ನ್ಯೂಸ್ ಅಂತಂದ್ರೆ ಬಿಗ್ ಇಂಪ್ಯಾಕ್ಟ್ ಅನ್ನು ಮಾಡ್ತವೆ. ಸೊ ಇನ್ ಕೇಸ್ ಏನಾದ್ರೂ ಇದು ಅಬೋವ್ ಫೈವ್ ಆಗಿದ್ದಿದ್ರೆ ಖಂಡಿತ ಅದು ನೆಗೆಟಿವ್ ರಿಯಾಕ್ಷನ್ಗೆ ಕಾರಣ ಆಗ್ತಾ ಇತ್ತು. ಅಂತಹ ಚಾನ್ಸಸ್ ಜಾಸ್ತಿ ಇರ್ತಾ ಇತ್ತು ಸೋಮವಾರ. ಹಾಗಂತ ಸೋಮವಾರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ ಅಂತಲ್ಲ, ಪಾಸಿಟಿವ್ ಬರ್ಬೋದು, ನೆಗೆಟಿವ್ ಬರ್ಬೋದು, ಫ್ಲಾಟ್ ಇರ್ಬೋದು. ಬಟ್ ಬಂದಿರುವಂತ ಡೇಟಾ ಅಂತೂ ನೆಗೆಟಿವ್ ಅಲ್ಲ, ಪಾಸಿಟಿವ್ ಅಲ್ಲ. ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು ಅಷ್ಟೇ ಬಂದಿದೆ. ಹಾಗಾಗಿ ನೋ ವರೀಸ್ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ. ಹಾಗೆ ನಾವು ನಿನ್ನೆ ತಾನೇ ಅಮೆರಿಕನ್ ಇನ್ಫ್ಲೇಷನ್ ಡೇಟಾ ನೋಡಿದ್ವಿ, ಅಲ್ಲಿಂದ ಅಂತೂ ಪಾಸಿಟಿವ್ ಬಂತು. ತ್ರೀ ಪಾಯಿಂಟ್ ಒನ್ ಫೋರ್ಕಾಸ್ಟ್ ಇತ್ತು, ಬಂದಿದ್ದು ತ್ರೀ. ಎಸ್ಟಿಮೇಷನ್ಸ್ ಗಿಂತ ಕಡಿಮೆನೆ ಬಂತು. ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಟ್ ನಮ್ಮ ಮಾರ್ಕೆಟ್ ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿ ಬಂತು. But overall R B I estimations ಏನಿತ್ತು ಕ್ಯೂ ಒನ್ ಅಲ್ಲಿ ಎಷ್ಟು ಇರ್ಬೋದು ಅಂತ ಅಷ್ಟೇ ಬಂದಿದೆ. ಸೊ ಹಾಗಾಗಿ ಇದು no positive no negative news ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ. ಸೊ ನೋಡೋಣ ಸೋಮವಾರ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಯಾಕೆಂದ್ರೆ ನಾನು ಅವಾಗಲೇ ಹೇಳಿದಾಗ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇರೋದ್ರಿಂದ ಪ್ರತಿಯೊಂದು ಡೇಟಾ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಎಸ್ಪೆಷಲಿ ಮಾರ್ಕೆಟ್ ಅಲ್ಲಿ ಆಲ್ ಟೈಮ್ ಹೈ ಅಥವಾ ಭರ್ಜರಿ ಪರ್ಫಾರ್ಮೆನ್ಸ್ ಬರುವಂತಹ ಸಮಯದಲ್ಲಿ ಒಂದು ಸಣ್ಣ ನೆಗೆಟಿವ್ ನ್ಯೂಸ್ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಟ್ರೇಡರ್ಸ್ ಕಾಯ್ತಾ ಇರ್ತಾರೆ ಯಾವುದೋ ಒಂದು ಸಣ್ಣ ನ್ಯೂಸ್ ಸಿಗುತ್ತಾ ಅಂತ. ಸೊ ಸಿಗ್ತಾ ಇಮ್ಮಿಡಿಯೇಟ್ಲಿ ಪುಲ್ ಬ್ಯಾಕ್ ಮಾಡ್ಬಿಡ್ತಾರೆ. ಸೊ ಇಂತಹ ಸಮಯದಲ್ಲಿ ಒಂದು ಸಣ್ಣ ನ್ಯೂಸ್ ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಅದೇ ಫ್ಲಾಟ್ ಆಗಿ ಟ್ರೇಡ್ ಆಗ್ತಿರುವಂತ ಮಾರ್ಕೆಟ್ ಅಲ್ಲಿ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ. ನಾವೀಗಾಗ್ಲೇ ನೋಡ್ತಾ ಇದ್ವಿ, ಲಾಸ್ಟ್ ಒಂದು ವಾರದಿಂದ ಪ್ರತಿದಿನ ಕೂಡ ಒಂದು ಹೈ ಅನ್ನ ಅಚೀವ್ ಮಾಡ್ಕೊಂಡು ಹೋಗ್ತಾ ಇದೆ ಮಾರ್ಕೆಟ್. ಇಂತಹ ಸಮಯದಲ್ಲಿ ಬಿಗ್ ನೆಗೆಟಿವ್ ಪಾಯಿಂಟ್ ಆಗ್ಬಿಡ್ತಾ ಇತ್ತು ಇನ್ ಕೇಸ್ ಇಲ್ಲಿ ಏನಾದ್ರು ಬಿಗ್ ಚೇಂಜಸ್ ಆಗಿದ್ರೆ. ಚೇಂಜಸ್ ಆಗಿದೆ ಈ ತಿಂಗಳಲ್ಲಿ, but overall Q one estimations ನೋಡಿದ್ರೆ especially R B I estimations ಅದಕ್ಕಿಂತ ಒಳಗಡೆನೆ. ಸೊ ಅದು ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು ಮಾರ್ಕೆಟ್ಗೆ. ಸೊ ನೋಡೋಣ ಮಾರ್ಕೆಟ್ ಅಲ್ಲಿ ಸೋಮವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಮ್ಗೆ ಈಗಾಗಲೇ ಗೊತ್ತಿದೆ, ಪಾಸಿಟಿವ್ ಆದ್ರೂ ಬರ್ಲಿ ನೆಗೆಟಿವ್ ಆದ್ರೂ ಬರ್ಲಿ, ನಾವಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್, ನಮ್ಗೇನು ಇದು ಮ್ಯಾಟರ್ ಆಗೋದಿಲ್ಲ. ಶಾರ್ಟ್ ಟರ್ಮ್ ಟ್ರೇಡರ್ಸ್ಗೆ ಇದು ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಇದೇನು ಮ್ಯಾಟರ್ ಆಗೋದಿಲ್ಲ. ಬಟ್ ಏನಾಗುತ್ತೆ, ಇನ್ ಕೇಸ್ ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಬಂದಿದ್ರೆ ನಾವು ರೇಟ್ ಕಟ್ಸ್ಗೆ ಇನ್ನೂ ಹತ್ರ ಆಗ್ತಿದ್ವಿ. ಸೊ ರೇಟ್ ಕಟ್ಸ್ ಆಗಿದ್ರೆ ಮಾರ್ಕೆಟ್ಗೆ ಲಿಕ್ವಿಡಿಟಿ ಸಿಕ್ತಿತ್ತು, ಮಾರ್ಕೆಟ್ ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ನಾವು ಎಕ್ಸ್ಪೆಕ್ಟ್ ಮಾಡಬಹುದಿತ್ತು. ಅದು ಒಂದು ಡಿಸಪಾಯಿಂಟ್ಮೆಂಟ್ ಅಷ್ಟೇ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ. ಅದನ್ನ ಬಿಟ್ರೆ ಲಾಂಗ್ ಟರ್ಮ್ ಅಲ್ಲಿ ಮಾರ್ಕೆಟ್ ಯಾವತ್ತು ಮೇಲೆನೆ ಹೋಗೋದು ನೋಡಬಹುದು. ಎಷ್ಟು ಅಪ್ಸ್ ಅಂಡ್ ಡೌನ್ಸ್ ಅನ್ನ ಮಾರ್ಕೆಟ್ ನೋಡಿದೆ ಅಂತ. ಕೋವಿಡ್ ನೋಡಿ, ಎರಡ್ ಸಾವಿರದ ಎಂಟರ ಕ್ರೈಸಿಸ್ ನೋಡಿದೆ, ಎರಡ್ ಸಾವಿರದ ಹದಿನಾರರ ಡೌನ್ ಫಾಲ್ ನೋಡಿದೆ. ಬಟ್ ನಂತರ ಕೂಡ ಮಾರ್ಕೆಟ್ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದೆ. ಅಂದ್ರೆ ನಾವು ಒಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ನೋಡೋಣ ಸೋಮವಾರ ಯಾವ ರೀತಿ ಮಾರ್ಕೆಟ್ ಪರ್ಫಾರ್ಮ್ ಮಾಡುತ್ತೆ ಅಂತ.
ಕುತೂಹಲ ಅಂತೂ ಇದೆ, ಒಂದ್ ತಿಂಗಳು ಡೇಟಾಗೆ ರಿಯಾಕ್ಟ್ ಮಾಡುತ್ತಾ, ಮೂರ್ ತಿಂಗಳು ಡೇಟಾಗೆ ರಿಯಾಕ್ಟ್ ಮಾಡುತ್ತಾ ಅಂತ. ಸೊ ನೋಡೋಣ, ಅದಕ್ಕೆ ಸೋಮವಾರ ಒಂಬತ್ತು ಕಾಲ್ಗೆ ಉತ್ತರ ಸಿಗುತ್ತೆ. ಸೊ ಹಾಗೆ ತುಂಬಾ ಜನ I R E D A result ಬಗ್ಗೆ ಪ್ರಶ್ನೆಗಳನ್ನ ಮಾಡ್ತಾ ಇದ್ದೀರಿ. So result as of now ಅಂದ್ರೆ ಸುಮಾರು ಏಳು ಗಂಟೆ ಸುಮಾರಿಗೆ ನಾನು ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ಅಂತೂ ರಿಸಲ್ಟ್ ಬಂದಿಲ್ಲ. ನೀವು ಇಲ್ಲಿ ನೋಡಬಹುದು, ನಾನು ಬಿ ಎಸ್ ಸಿ ಸೈಟ್ ಅನ್ನು ಓಪನ್ ಮಾಡಿದ್ದೀನಿ, ಯಾವುದೇ ಅಪ್ಡೇಟ್ ಇನ್ನು ಬಂದಿಲ್ಲ. ಸೊ ನೋಡೋಣ, ಇದರ ರಿಸಲ್ಟ್ ಅನ್ನ ನಾಳೆಯ ವಿಡಿಯೋಗಳಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇನ್ ಕೇಸ್ ಇಷ್ಟೊತ್ತಿಗೆ ಬಂದಿದ್ರೆ ನಾನು ಕವರ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದೆ ಇವತ್ತೆ, ಬಟ್ ಇಲ್ಲಿವರೆಗೂ ಬಂದಿಲ್ಲದೆ ಇರೋದ್ರಿಂದ ನಾಳೆ ತಿಳ್ಕೊಳ್ಳೋಣ. ಹೇಗಿದ್ರು ನಾಳೆ ಮಾರ್ಕೆಟ್ ರಜೆ ಇದೆ, ನಾಳೆ ನಾಡಿದ್ದು ಎರಡು ದಿನ, ಸೊ ನಾಳೆ ತಿಳ್ಕೊಳ್ಳೋಣ I R E D A result ಬಗ್ಗೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.